Hello friends, welcome back to my cooking channel. ಇವತ್ತಿನ ವಿಡಿಯೋದಲ್ಲಿ ರುಚಿಯಾದಂತಹ ಮತ್ತು ಗರಿಗರಿಯಾದಂತಹ ಹೆಸರುಬೇಳೆ ಚಕ್ಲಿಯನ್ನು ಯಾವ ರೀತಿಯಾಗಿ ತುಂಬ ಸುಲಭವಾಗಿ ಮಾಡ್ಕೊಬಹುದು, ಹಾಗೆ ಇದಕ್ಕೆ ಯಾವುದೇ ರೀತಿಯಾದಂತಹ ಹಿಟ್ಟನ್ನು ಹುರಿಯೋ ಅವಶ್ಯಕತೆಯೂ ಇಲ್ಲ, ಹಾಗೆ ತುಂಬಾ ಸಮಯ ಕೂಡ ಬೇಕಾಗಿಲ್ಲ. ಹೆಸರುಬೇಳೆಯನ್ನು ಬೇಯಿಸ್ಕೊಂಡ್ರೆ ಸಾಕು, ಥಟ್ಟಂತ ಈ ಚಕ್ಲಿಯನ್ನು ಮಾಡ್ಕೊಬೋದು. ತುಂಬಾ ರುಚಿಯಾಗಿರುತ್ತೆ ಹಾಗೂ ಗರಿ ಗರಿಯಾಗಿರುತ್ತೆ. ಹಾಗಿದ್ರೆ ಬನ್ನಿ ಈ ಚಕ್ಲಿಯನ್ನು ಯಾವ ರೀತಿಯಾಗಿ ಮನೆಯಲ್ಲೇ ಎಷ್ಟು ಸುಲಭವಾಗಿ ಮಾಡ್ಕೊಬೋದು ಅನ್ನೋದನ್ನು ನೋಡೋಣ. ಇದಕ್ಕಾಗಿ ಒಂದು ಕುಕ್ಕರ್ಗೆ ನಾನು ಒಂದು ಬಟ್ಟಲಾಗುವಷ್ಟು ಹೆಸರುಬೇಳೆಯನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಮೊದಲಿಗೆ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಯಾವುದೇ ರೀತಿಯಾದಂಥ ಧೂಳಿದ್ರೆ ಹೋಗೋ ಥರ ವಾಶ್ ಮಾಡಿಕೊಂಡು ನಂತರ ಒಂದು ಕಪ್ ಹೆಸರುಬೇಳೆಗೆ 3 ಕಪ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕಾಗಿ ನಾನು 2 ಚಮಚದಷ್ಟು ಉದ್ದಿನ ಬೇಳೆಯನ್ನು ತಗೊಂಡಿದ್ದೀನಿ. ಉದ್ದಿನ ಬೇಳೆಯನ್ನು ಸಹ ಒಂದು ಬಾರಿ ಚೆನ್ನಾಗಿ ವಾಶ್ ಮಾಡಿಕೊಂಡು ನಂತರ ಹೆಸರುಬೇಳೆಯ ಜೊತೆಗೇನೆ ಹಾಕ್ಕೊಂಡು ಇದನ್ನು 3 ವಿಷಲ್ ತೊಗೊಬೇಕು. ಉದ್ದಿನ ಬೇಳೆಯನ್ನು ಹಾಕೋದ್ರಿಂದ chakkuli ತುಂಬಾ ಗರಿ ಗರಿಯಾಗಿ ಬರುತ್ತೆ, ಹಾಗೆ ಒಂದು ಎಕ್ಸ್ಟ್ರಾ ಟೇಸ್ಟ್ ಕೂಡ ಆ್ಯಡ್ ಆಗುತ್ತೆ. ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ನಾನು ಇದನ್ನು ಒಂದು ಸ್ಮ್ಯಾಶರ್ನ ಸಹಾಯದಿಂದ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ನಿಮಗೆ ಬೇಕಿದ್ದರೆ ಮಿಕ್ಸಿಯಲ್ಲೂ ಕೂಡ ರುಬ್ಕೊಬೋದು. ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ, ಹಾಗಾಗಿ ನಾನು ಜಸ್ಟ್ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ಬೇಳೆ ಏನಾದರೂ ನುಣ್ಣಗೆ ಸ್ಮ್ಯಾಶ್ ಆಗಲಿಲ್ಲ ಸ್ಮ್ಯಾಶರ್ನ ಸಹಾಯದಿಂದ ಅಂದರೆ ನಿಮಗೆ ಬೇಕಿದ್ದರೆ ಮಿಕ್ಸಿ ಜಾರ್ನಲ್ಲೂ ಕೂಡ ರುಬ್ಬಿ ಸೇರಿಸ್ಕೊಬಹುದು. ನಂತರ ನಾನಿಲ್ಲಿ 1 ಕಪ್ ಹೆಸರುಬೇಳೆಗೆ 4 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊತಿದ್ದೀನಿ. ಹಾಗೆ ಹಾಕ್ಕೊಳ್ತಿದ್ದೀನಿ, ಯಾವುದೇ ರೀತಿಯಾಗಿ ಹುರ್ಕೊಂಡಿಲ್ಲ ಅಥವಾ ಹವೆಯಲ್ಲಿ ಬೇಯಿಸ್ಕೊಂಡಿಲ್ಲ. ಇದಕ್ಕೆ 1 ಸ್ಪೂನ್ನಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಬೇಕಂದರೆ ಸ್ವಲ್ಪ ಖಾರದ ಪುಡಿಯನ್ನು ಜಾಸ್ತಿನೇ ಬಳಸ್ಕೊಳ್ಳಿ. ನಂತರ 2 ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕ್ಕೊಂಡು ಇದಕ್ಕೆ ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ 1 ಚಮಚದಷ್ಟು ಎಳ್ಳನ್ನು ಹಾಕಿದ್ದೀನಿ. ಎಳ್ಳು ಕೂಡ ತುಂಬಾ ಒಳ್ಳೆ ರುಚಿಯನ್ನು ಕೊಡುತ್ತೆ. ನಂತರ ಇವೆಲ್ಲ ಸಾಮಗ್ರಿಗಳನ್ನು ಒಂದು ಬಾರಿ ಅಕ್ಕಿ ಹಿಟ್ಟಿನಲ್ಲಿ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ 1 ಸೌಟ್ನಷ್ಟು ಕುದಿಯುವಂಥ ಎಣ್ಣೆಯನ್ನು ಹಾಕ್ಕೊಂಡು ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಣ್ಣೆ ತುಂಬ ಬಿಸಿ ಇರುತ್ತೆ, ಹಾಗಾಗಿ ಮೊದಲು ಒಂದು ಸ್ಪೂನ್ನ ಸಹಾಯದಿಂದ ಇದಕ್ಕೆ ಹಿಟ್ಟಿಗೆಲ್ಲ ಮಿಕ್ಸ್ ಮಾಡಿಕೊಂಡು ಆ ನಂತರ ನಾವು ಇದನ್ನು ಕೈಯಿಂದ ಮಿಕ್ಸ್ ಮಾಡ್ಕೊಬಹುದು. ಈ ಹಿಟ್ಟನ್ನು ನಾವು ಕೈಯಿಂದ ಸ್ವಲ್ಪ ಚೆನ್ನಾಗಿ ತಿಕ್ಕಿ ಮಿಕ್ಸ್ ಮಾಡ್ಕೊಬೇಕು.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕಿರುವಂಥ ಎಣ್ಣೆ ಹಿಟ್ಟಿಗೆಲ್ಲ ಹೊಂದ್ಕೊಳ್ಳುತ್ತೆ. ನಂತರ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಉಂಡೆ ಕಟ್ಟಿದ್ರೆ ಉಂಡೆ ಒಡಿದೆ ನೋಡಿ, ಉಂಡೆ ಒಡಿದೆ ಈ ರೀತಿ ಬಂದರೆ ಹಿಟ್ಟು ರೆಡಿಯಾಗಿದೆ. ನಾವೀಗ ಬೇಯಿಸ್ಕೊಂಡಿರುವಂತಹ ಬೇಳೆಯನ್ನು ಇದಕ್ಕೆ ಹಾಕ್ಕೊಬೇಕು. ಸಂಪೂರ್ಣವಾಗಿ ಎಲ್ಲವನ್ನು ಹಾಕ್ಕೊಂಡು ಯಾವುದೇ ರೀತಿ ನೀರನ್ನು ಹಾಕ್ಕೊಬಾರ್ದು. ಮೊದಲಿಗೆ ಈ ಬೇಳೆಯಲ್ಲೇ ಈ ಹಿಟ್ಟನ್ನು ಕಲಿಸ್ಕೊಬೇಕು. ಬೇಳೆಯಲ್ಲಿನೇ ಫಸ್ಟು ಕಲಿಸ್ಕೊಂಡು ಆ ನಂತರ ಬೇಕಿದ್ರೆ ನೀವು ನೀರು ಹಾಕ್ಕೊಬೋದು. ಮೊದಲಿಗೆ ನೀರು ಹಾಕ್ಕೊಂಡ್ರೆ ತುಂಬಾ ತೆಳುವಾಗ್ಬಿಡುತ್ತೆ. ಈಗ ನೋಡಿ ಸ್ವಲ್ಪ ಉಡಿ ಉಡಿಯಾಗಿದೆ, ನೀರು ಬೇಕಾಗಿದೆ. ಹಾಗಾಗಿ ನಾನು ಸ್ವಲ್ಪ ಬಿಸಿ ಮಾಡಿಕೊಂಡು ಉಗುರು ಬೆಚ್ಚಗಿನಂಥ ನೀರನ್ನು ನಾನಿಲ್ಲಿ ಬಳಸ್ಕೊತಿದ್ದೀನಿ. ತಣ್ಣೀರನ್ನು ಆದಷ್ಟು ಬಳಸ್ಕೊಬೇಡಿ. ನಂತರ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು, ಹಿಟ್ಟು ರೆಡಿ ಆಗುತ್ತೆ. ತುಂಬ ಗಟ್ಟಿ ಕೂಡ ಕಲಿಸ್ಕೊಬಾರ್ದು, ತುಂಬ ತೆಳುವು ಕೂಡ ಕಲಿಸ್ಕೊಬಾರ್ದು, ಮೃದುವಾಗಿರಬೇಕು ಹಿಟ್ಟು. ನೋಡಿ ಈ ರೀತಿ ಮೃದುವಾಗಿದ್ದರೆ ಸಾಕು, chakkuli ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಒಡೆಯೋದಿಲ್ಲ. ನಂತರ ಒಂದು chakkuli ಒರಳನ್ನು ತಗೊಂಡು chakkuli ಹಚ್ಚನ್ನು ಹಾಕ್ಕೊಂಡು ಮೊದಲಿಗೆ ಒಂದು ಅರ್ಧ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಿದ್ದೀನಿ. ಮೊದಲಿಗೆ ಹಾಕ್ಕೊಂಡ್ರೆ ಸಾಕು, ಆ ನಂತರ ಏನು ಹಾಕೊಳ್ಳೋದು ಬೇಡ. ಇದನ್ನು ಒಂದು ಸಿಲಿಕಾನ್ ಬ್ರಷ್ನ ಸಹಾಯದಿಂದ ಈವನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನಂತರ ಈ chakkuli ಒರಳಿಗೆ ಹಿಟ್ಟನ್ನು chakkuli ಒರಳಿನ ಶೇಪ್ ರೀತಿ ಮಾಡಿಕೊಂಡು ಅದಕ್ಕೆ ತುಂಬಿಸ್ಕೊಂಡು ನಂತರ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಅದರ ಕ್ಯಾಪನ್ನು ಕ್ಲೀನಾಗಿ ಪ್ರೆಸ್ ಮಾಡ್ಕೊಬೇಕು. ಕ್ಯಾಪನ್ನು ಕ್ಲೀನಾಗಿ ಹಾಕ್ಕೊಳ್ಳಿಲ್ಲ ಅಂದರೆ ನಾವು ಒತ್ತುವಾಗ ಪ್ರೆಷರ್ಗೆ ಓಪನ್ ಆಗುತ್ತೆ. ನಂತರ ಚಕ್ಲಿಯ ಆಕಾರದಲ್ಲಿ ನಾವು ಹಿಟ್ಟನ್ನು ಒತ್ಕೊಬೇಕು. ಆದಷ್ಟು ಹತ್ರ ಹತ್ರ ಎಳೆಗಳನ್ನು ಒತ್ತಿ, ದೂರ ದೂರ ಒತ್ತಿದಷ್ಟು chakkuli ಬಿಟ್ಕೊಂಡ್ಬಿಡುತ್ತೆ. ಈ ರೀತಿ ಎಲ್ಲ ಒತ್ತಾದಮೇಲೆ ಲಾಸ್ಟಿಗೆ ಇದನ್ನು ಪ್ರೆಸ್ ಮಾಡ್ಕೊಬೇಕು. ಒಂದಕ್ಕೊಂದು ಪ್ರೆಸ್ ಮಾಡೋದ್ರಿಂದ ಇದು ಬಿಟ್ಕೊಳ್ಳೋದಿಲ್ಲ. ನೋಡಿ, ಅದೇ ರೀತಿಯಾಗಿ ನಾನು ಎಲ್ಲವನ್ನ ಚಕ್ಲಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಮಾತ್ರ ಕೊನೆ ಎಳೆಯನ್ನು ಪಕ್ಕದ ಎಳೆಗೆ ಟಚ್ ಮಾಡ್ಕೊಳ್ಳೋ ಥರ ಒತ್ತಿ ಮಾಡಬೇಕು, ಇಲ್ಲಾಂದರೆ chakkuli ಬಿಟ್ಕೊಳ್ಳೋ ಸಾಧ್ಯತೆ ಹೆಚ್ಚಿರುತ್ತೆ. ನೋಡಿ ಎಷ್ಟು ದುಂಡಾಗಿ ಬಂದಿದೆ ಅಲ್ವಾ. ಈ ರೀತಿಯಾಗಿ ಎಲ್ಲ ಚಕ್ಲಿಯನ್ನು ಮಾಡಿಟ್ಕೊಂಡು ನಂತರ ಒಂದು ಬಾಣಲಿಯಲ್ಲಿ ಎಣ್ಣೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ. ಎಣ್ಣೆ ತುಂಬಾ ಬಿಸಿ ಇರಬೇಕು. ಈ ರೀತಿ ಇರುವಾಗ ನಾವು ಒಂದೊಂದಾಗಿ ಚಕ್ಲಿಯನ್ನು ನಿಧಾನವಾಗಿ ಬಿಟ್ಕೊಬೇಕು. ಒಂದಕ್ಕೊಂದು ಅಂಟದೇ ರೀತಿ ಚೆನ್ನಾಗಿ ಚಕ್ಲಿಯನ್ನು ಬಿಟ್ಕೊಂಡು ತಕ್ಷಣಕ್ಕೆ ನಾವು ಇದನ್ನು ಮಗಚಬಾರ್ದು. ಒಂದು ನಿಮಿಷ ಇದನ್ನು ಬಿಟ್ಟು ನಂತರ ನೋಡಿ ಎಷ್ಟು ಕರೆಕ್ಟಾಗಿ ಬರುತ್ತೆ. ಒಂದು ಸ್ವಲ್ಪ ಹೊತ್ತು, ಒಂದು 50 to 60 seconds ಹಾಗೇನೆ ಬಿಟ್ಟು ಆ ನಂತರ ನಾವು ಇದನ್ನು ಉಲ್ಟಾ ಮಾಡಿಕೊಂಡು ಮತ್ತೊಂದು ಕಡೆ ಬೇಯಿಸ್ಕೊಬೇಕು. ಮೊದಲೇ ನೀವು ಮಗಚ್ಕೊಳ್ಳೋಕೆ ಹೋದರೆ ಉಲ್ಟಾ ಮಾಡಿದ ತಕ್ಷಣವೇ chakkuli ಒಡೆದು ಹೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಒಂದು 50 to 60 second ಬಿಟ್ಟು ಆ ನಂತರ ಮಡಚೋದ್ರಿಂದ chakkuli ಯಾವುದೇ ರೀತಿ ಒಡೆಯೋದಿಲ್ಲ, ರೌಂಡಾಗೇ ಬರುತ್ತೆ. ನೋಡಿ ಈಗ ಆಲ್ಮೋಸ್ಟ್ ಎಲ್ಲ ಬೇಯ್ತಾ ಇದೆ. ಈ ನೊರೆ ಬರ್ತಿದೆಯಲ್ವ ಎಣ್ಣೆಯಲ್ಲಿ, ಇದೆಲ್ಲ ಸಂಪೂರ್ಣವಾಗಿ ಕಡಿಮೆ ಆಗಬೇಕು. ಅಲ್ಲಿವರೆಗೂ ಚಕ್ಲಿಯನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಬೇಕು. ಹೈ ಫ್ಲೇಮ್ನಲ್ಲಿ ಬೇಯಿಸೋದ್ರಿಂದ ಹೊರಗಡೆ chakkuli ಕಲರ್ ಬರುತ್ತೆ, ಬಟ್ ಒಳಗಡೆ ಅದು ಬೆಂದಿರೋದಿಲ್ಲ. ಮೀಡಿಯಮ್ ಫ್ಲೇಮ್ನಲ್ಲಿ ನೋಡಿ, ಈಗ ಆಲ್ಮೋಸ್ಟ್ ನೊರೆ ಎಲ್ಲ ಕಮ್ಮಿ ಆಗಿದೆ. ಇಷ್ಟಾದರೆ ಸಾಕು, chakkuli ಚೆನ್ನಾಗಿ ಬೆಂದಿರುತ್ತೆ. ಈಗ ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟ್ ಮೇಲೆ ಟಿಶ್ಯೂವನ್ನು ಹಾಕ್ಕೊಂಡು ಅದಕ್ಕೆ ನಾನು ಚಕ್ಲಿಯನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಇದೇ chakkuli ಹಿಟ್ಟಿನಲ್ಲಿ ನೀವು ಮುರುಕಿನ ರೀತಿಯಲ್ಲಿ ಕೂಡ ಮಾಡ್ಕೊಬೋದು. chakkuli ಹೋಳು ಬರುತ್ತಲ್ಲ, ಅದೇ ರೀತಿ ಮೂರು ಹೋಲಿರುವಂತಹದ್ದು ಒಂದು ಅಚ್ಚು ಬರುತ್ತೆ, ಅದನ್ನು ಹಾಕ್ಕೊಂಡು ಹೀಗೆ ಡೈರೆಕ್ಟಾಗಿ ನೀವು ಎಣ್ಣೆಗೆ ಬಿಟ್ಕೊಬೋದು. ಡೈರೆಕ್ಟಾಗಿ ಎಣ್ಣೆಗೆ ಬಿಟ್ಕೊಳ್ಳೋದ್ರಿಂದ ತುಂಬಾ ಸುಲಭ ಆಗುತ್ತೆ. ಆಮೇಲೆ ಬೇಕಿದ್ದರೆ ನೀವು ಅದನ್ನು ಮುರುಕಿನ ರೀತಿಯಾಗಿ ನೀವು ಪೀಸ್ ಮಾಡ್ಕೊಬಹುದು. ಇದನ್ನು ಸಹ ನೀವು ತಕ್ಷಣಕ್ಕೆ ಉಲ್ಟಾ ಮಾಡ್ಕೊಳ್ಬಾರ್ದು. ಇದನ್ನು ಸಹ ಒಂದು 15 to 60 seconds ಬಿಟ್ಟು ಆನಂತರ ನೋಡಿ ಎಷ್ಟು ಕ್ಲೀನಾಗಿ ಬರುತ್ತೆ. ಆನಂತರ ಹೀಗೆ ಮಗಚ್ಕೊಂಡು ಇದನ್ನು ಸಂಪೂರ್ಣವಾಗಿ ನೊರೆ ಎಲ್ಲ ಕಡಿಮೆ ಆಗುವವರೆಗೂ ಇದನ್ನು ಬೇಯಿಸ್ಕೊಬೇಕು. ಈ ವಿಧಾನದಲ್ಲಿ ಮಾಡ್ಕೊಳ್ಳೋದು ತುಂಬಾ ಸುಲಭ ಅನಿಸುತ್ತೆ. ಡೈರೆಕ್ಟಾಗಿ ಎಣ್ಣೆಗೆ ಬಿಟ್ಕೊಂಡು ಆಮೇಲೆ ನೀವು ಪೀಸ್ಗಳ ರೀತಿಯಾಗಿ ಮಾಡ್ಕೊಬೋದು. ನೋಡಿ, ಎಲ್ಲ chakkuli ಕೂಡ ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ? ಅಷ್ಟೇ ಕೂಡ ತುಂಬಾ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಉದ್ದಿನಬೇಳೆ ಹಾಕಿರೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿರುತ್ತೆ ಇದು. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಇದೇ ರೀತಿ ನೀವು ಕೂಡ ಚಕ್ಲಿಯನ್ನು ಮಾಡಿಕೊಂಡು ಹೇಗಿತ್ತು ಅನ್ನೋದನ್ನು ತಿಳಿಸೋದಂತೂ ಮರಿಬೇಡಿ. ಇಂತಹ ಇನ್ನಷ್ಟು ಉತ್ತಮವಾದಂತಹ ರೆಸಿಪಿಗಳಿಗಾಗಿ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನನಗೆ ಸಪೋರ್ಟ್ ಮಾಡಿ.